ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Four ಹೋದರು ಔಟ್ ಕೊಟ್ಟ umpire. ಇನ್ನು umpire ವಿರುದ್ಧ ಕಿಂಗ್ ಕೊಹ್ಲಿ ಈಗ ಗರಂ ಆಗಿದ್ದಾರೆ. ಟೀಮ್ ಇಂಡಿಯಾ ಟಾಸ್ ಗೆದ್ದು ಈ ಒಂದು ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡ್ತಿದೆ. ನೂರ ಐವತ್ತು ರನ್ ಕೂಡ ಇದೀಗ ಟೀಮ್ ಇಂಡಿಯಾ ಕಂಪ್ಲೀಟ್ ಮಾಡಿ ನಾಲ್ಕು ವಿಕೆಟ್ ಕಳೆದುಕೊಳ್ತು. ಬಟ್ ಅದೇ ಥರ ಟೀಮ್ ಇಂಡಿಯಾ ಪರ ಇಲ್ಲೊಂದು ದೊಡ್ಡ ಘಟನೆ ನಡೆದಿದೆ. ಏನಪ್ಪ ಅಂದರೆ ಅಕ್ಷರ್ ಪಟೇಲ್ ಅವರ ಔಟ್ ಅಂತ ಹೇಳ್ಬೋದು. ಅಂದರೆ ಹದಿಮೂರು ಪಾಯಿಂಟ್ ಮೂರು ಓವರ್ನಲ್ಲಿ ಅಕ್ಷರ್ ಪಟೇಲ್ ಅವರ ವಿಕೆಟ್ ಹೋಗುತ್ತೆ. ಅಂದರೆ ಹಿಂದೆ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಮಾಡ್ತಿದ್ರು. ಅದೇ ಥರ ಕ್ವಿಂಟನ್ ಡೆಕಾಕ್ ಹಿಡಿದಂತಹ ಆ ಒಂದು ಡೈವ್ ಏನಪ್ಪ ಅಂದರೆ ಅಲ್ಲಿ ನೇರವಾಗಿ ಸ್ಟಂಪ್ಗೆ ಥ್ರೋ ಹಿಡಿತಾರೆ. ಬಟ್ ನಾನ್ ಸ್ಟ್ರೈಕಲ್ಲಿ ಅಕ್ಷರ್ ಪಟೇಲ್ ಅವರು ನಿಂತಿರ್ತಾರೆ. ಬಟ್ ಆ ಒಂದು ಸ್ಟಂಪ್ಗೆ ಹೋಗಿ ಈ ಒಂದು ಬಾಲ್ ಬಡಿದು ಇದೀಗ Four ಹೋಗುತ್ತೆ. ಹೀಗಾಗಿ umpire ಏನಪ್ಪ ಅಂದರೆ ಇದನ್ನು ಔಟ್ ಕೊಡ್ತಾರೆ. ಅಂದರೆ ಆ್ಯಕ್ಚುಲಿ ಇದು ಅಕ್ಷರ್ ಪಟೇಲ್ ಇನ್ನೂ ಏನಪ್ಪ ಅಂದರೆ ಕ್ರೀಸ್ ಹಿಂದ್ಗಡೆ ಇದ್ರು. ಹೀಗಾಗಿ ಅದನ್ನು ಔಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಆಘಾತ. ಇನ್ನು ಅಕ್ಷರ್ ಪಟೇಲ್ ಮತ್ತು ಕಿಂಗ್ ಕೊಹ್ಲಿ ಅವರು ಅದ್ಭುತವಾಗಿ ಕೂಡ ಇನ್ನಿಂಗ್ಸ್ ಆಡ್ತಿದ್ರು. ಹೀಗಾಗಿ ಟೀಮ್ ಇಂಡಿಯಾಗೆ ದೊಡ್ಡ ಆಘಾತನಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ Kannada Kannada sports official YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.